ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಿದ್ದಾರಲ್ಲ, ಅದೇ ಮಿಸ್ಟರ್ ವೀರೇಂದ್ರ ಜೈನ್ ಅಲ್ಲಿ ಹೋಗಿ, ಗುಜರಾತಿಗೆ ಹೋಗಿ ತಮ್ಮ ಎಲ್ಲಾ ಏನೋ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಅವರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾರು ದತ್ತಾತ್ರೇಯ ಗುರುಗಳ ಪಾದುಕೆಯನ್ನ ಧ್ವಂಸವನ್ನ ಮಾಡಿದಾರಲ್ಲ, ಅವರಿಗೆ ರಕ್ಷಣೆ ಕೊಟ್ಟು ಬಂದಿದ್ದಾರೆ. ಇದೇ ನಿಮ್ಮ ವೀರೇಂದ್ರ ಜೈನ್. ಪತ್ರಿಕೆಯಲ್ಲಿ ವರದಿಯಾಗಿದೆ, ಕನ್ನಡದ ಯೂಟ್ಯೂಬ್ಗಳಿಗೆ ಕೂಡ ಸಂಪೂರ್ಣ ಮಾಹಿತಿ ಅದರ ಬಗ್ಗೆ ಇದೆ, ಅದರ ಬಗ್ಗೆ ನೋಡ್ಕೊಳ್ಳಿ.
ಓಕೆ.
ಅರ್ಜಿದಾರನ ಹೆಸರು ವಿಳಾಸ ಹರ್ಷೇಂದ್ರ ಕುಮಾರ್ ಮತ್ತು ಅವ್ರ ತಂದೆಯವರ ಮಗ. ನಿರಾಶ್ರಿತರ ಹಿಡುವಳಿದಾರನೇ ನಿರಾಶ್ರಿತರ ಒಕ್ಕಲೆ ಕೇಳಿದಾಗ ಭೂರಹಿತ ಅಂತ ಹೇಳಿದ್ದಾರೆ.
ಭೂರಹಿತ.
ಭೂರಹಿತ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಘುವರ್ಯ. ಸೌಜನ್ಯ ಫೈಲ್ಸ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನನ್ನ ಒಂದು ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇನ್ನೂ ಸಾಕಷ್ಟು ಸಾಕ್ಷಿ ಪುರಾವೆಗಳಿರ್ತಕ್ಕಂಥ ವಿಡಿಯೋಗಳು ಸಿಗ್ತಾ ಹೋಗುತ್ತೆ. ಅವನ್ನೆಲ್ಲ ನೋಡಬೇಕು ಅಂತಂದರೆ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬರೋದಾದರೆ, ಮೊದಲನೇದಾಗಿ ನಮ್ಮ ಗಿರೀಶ್ ಮಟ್ಟಣ್ಣ ಅವರ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ನಾವೊಂದೆರಡು ವಿಷಯಗಳನ್ನ ಮಾತಾಡಬೇಕು. ಅದೇನಪ್ಪ ಅಂತಂದರೆ, ನಾ ಈ ಮುಂಚೆ CT Ravi sir ಬಗ್ಗೆ ಮಾತಾಡಿದ್ದೆ. ಅವರು ಅಪೋಸ್ ಮಾಡ್ತಾ ಇದ್ದಾರೆ, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸೌಜನ್ಯ ಫೈಲ್ಸ್ ಈ ಒಂದು ವಿಷಯದಲ್ಲಿ, ಸೌಜನ್ಯ ಅವರ ವಿಷಯದಲ್ಲಿ ಅವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಯಾರಿಗೆ ಅಂತ ಹೇಳಿದ್ದೆ ಅಂತಂದರೆ, ಈ ಒಂದು ವಿಷಯದಲ್ಲಿ ಕೆಲವೊಬ್ಬರು ಸೌಜನ್ಯ ಅವರ ವಿಷಯದಲ್ಲಿ ಕೆಲವೊಬ್ಬರು ದೊಡ್ಡವರ ವಿಷಯ ಬರುತ್ತೆ, ಆರೋಪಿಗಳು ಅಂತಂದೇಳಿ. ಸೊ CT Ravi sir ಆ ಆರೋಪಿಗಳ ಪರವಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ ಗಿರೀಶ್ ಮಟ್ಟಣ್ಣ ಸರ್ ಮಾತಾಡಿದಂಥ ವಿಡಿಯೋ ಪ್ರೂಫ್ ಇಟ್ಕೊಂಡು ಕೂಡ ನಾನು ಮಾತಾಡಿದ್ದೆ. ಸೊ ಈಗ ಆ ಒಂದು ವಿಷಯದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಗಿರೀಶ್ ಮಟ್ಟಣ್ಣ ಸರ್ ಮತ್ತೊಂದು ಒಂದು ವಿಡಿಯೋದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಮೌಂಟ್ ಗಿರ್ನಾರ್ ಅಂತ ಆ ಒಂದು ಜಾಗ, ಆ ಒಂದು ಮೌಂಟ್ ಗಿರ್ನಾರ್ ಅನ್ನೋ ಜಾಗದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. 2023 ಅಕ್ಟೋಬರಲ್ಲಿ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಅದೇನಪ್ಪ ಅಂತಂದರೆ, ಅದು ಹಿಂದೂಗಳಿಗೆ ಮತ್ತು ಜೈನರಿಗೆ ಒಂದು ಪೈಪೋಟಿ, I mean ಜಗಳ ಬೀಳ್ತಕ್ಕಂಥ ಒಂದು ದ್ವೇಷದ ಕಿಡಿ ಬಿತ್ತತಕ್ಕಂಥ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಅದೇನಪ್ಪ ಅಂತಂದರೆ, ದತ್ತಾತ್ರೇಯ ಶ್ರೀ ಗುರುಗಳೇನಿದ್ದಾರೆ ಅವರ ಒಂದು ದೇವಾಲಯ, ಅವರ ಒಂದು ಪಾದುಕೆಗಳು ಇರ್ತಕ್ಕಂಥ ಒಂದು ಜಾಗ, ಆ ಒಂದು ಮೌಂಟ್ ಗಿರ್ನಾರ್ ಅನ್ನೋ ಒಂದು ಜಾಗ, ಅಲ್ಲಿ ಕಿಡಿಗೇಡಿಗಳು ಆ ಒಂದು ಜಾಗದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿರೋದು ಏನಪ್ಪ ಅಂತಂದರೆ, ಕಿಡಿಗೇಡಿಗಳು ಆ ಒಂದು ಜಾಗಕ್ಕೆ ನುಗ್ಗಿ ಎಲ್ಲನೂ ಕೂಡ ಧ್ವಂಸ ಮಾಡಿರ್ತಾರೆ. ಸೊ ಆ ಒಂದು ಇನ್ಸಿಡೆಂಟ್ನ ನಾನು ನನ್ನ ಬಾಯಲ್ಲಿ ಹೇಳೋದಕ್ಕಿಂತ ನೀವು ಗಿರೀಶ್ ಸರ್ ಬಾಯಲ್ಲೇ ಒಂದು ಸಲ ಕೇಳ್ಕೊಂಡು ಬಂದರೆ ನಿಮಗೆ ವಿಡಿಯೋ ನೀಟಾಗಿ ಅರ್ಥ ಆಗುತ್ತೆ. ಒಂದು ಸಲ ವಿಡಿಯೋ ನೋಡ್ಕೊಂಡು ಬನ್ನಿ, ನಾವು ಮಾತಾಡೋಣ.
ಆದರೆ ದತ್ತಪೀಠದ ಬಗ್ಗೆ ಯಾಕೆ ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ಸಿಟಿ ರವಿ ಅವರೇ ತಾವು ಹೇಳಿದ್ರಲ್ಲ, ಇವರಿಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳಿ. ಇವರು ಯಾರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಮೌಂಟ್ ಗಿರ್ನಾರ್ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ. ಗುಜರಾತ್ನ ಮೌಂಟ್ ಗಿರ್ನಾರ್, ಫೇಮಸ್ ಗಿರ್ನಾರ್ ಮೌಂಟೇನ್, ಅಲ್ಲಿ ದತ್ತ ಗುರುಗಳು, ದತ್ತಾತ್ರೇಯ ಗುರುಗಳು ತಪಸ್ವಿ ಮಾಡಿದಂತಹ ಅನೇಕ ಸಾಧುಗಳಿಗೆ ದೀಕ್ಷೆಯನ್ನು ಕೊಟ್ಟಂತಹ ಪವಿತ್ರ ಕ್ಷೇತ್ರ ಮೌಂಟ್ ಗಿರ್ನಾರ್. ಆ ತಪ್ಪಲ ಏನಿದೆಯಲ್ಲ, ಈಗ ಅದು ಕಾಂಟ್ರವರ್ಸಿ ಆಗಿದೆ. ಅಕ್ಟೋಬರ್ 1ನೇ ತಾರೀಕು 2023 ಟೈಮ್ಸ್ ಆಫ್ ಇಂಡಿಯಾದಲ್ಲಿದೆ. ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಯಾರು ಮಾಡಿದ್ದಾರೆ? ಹಿಂದೂಗಳು ಮಾಡಿಲ್ಲ.
7 ಜನ ಜೈನ್ ಅಂತ ಇರುವವರ ಮೇಲೆ ಪ್ರಕರಣ ದಾಖಲಾಗಿದೆ. ಯಾಕಂತ ಹೇಳಿದ್ರೆ ದತ್ತಾತ್ರೇಯ ಗುರುಗಳು ಇದ್ದಂತಹ ತಪಸ್ಸು ಮಾಡಿದಂತಹ ಜಾಗೆಯನ್ನ ದತ್ತಾತ್ರೇಯ ಗುರುಗಳ ಪಾದುಕೆ, ಅವರ ಪಾದುಕೆಗಳನ್ನ ಒದ್ದು ಪುಡಿ ಪುಡಿ ಮಾಡಿದ್ದಾರೆ. 200-300 ಜನ ಬಂದು ದಾಳಿ ಮಾಡಿ ಅದರಲ್ಲಿ 7 ಜನ ಜೈನ್ ಅಂತ ಹೆಸರಿರೋರ್ಗೆ, ನಾನು ಹೆಸರಿರೋರ್ಗೆ ಅಂತ ಹೇಳ್ತೀನಿ, ಜೈನ್ ಧರ್ಮ ಅಂತ ಅಂದ್ಬಿಟ್ರೆ ನನಗೆ ಆಂಟಿ ಜೈನ್ ಅಂತ ಆಲ್ರೆಡಿ ನನ್ನ ಮೇಲೆ ಕೇಸ್ ಮಾಡಿದ್ದಾರೆ, ಜೈನ್ ಧರ್ಮದ ವಿರೋಧಿ ಅಂತ ಹೇಳಿ. ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಸಿಟಿ ರವಿ ಅವರೇ ಅಂತ ಹೇಳಿ, ದೊಡ್ಡ ಕಂದಕ ಸೃಷ್ಟಿಯಾಯಿತು. ಅವರಿಗೆ ಒಂದು ಅವಕಾಶವನ್ನು ಕೂಡ ಕೊಟ್ಟರು ಈ ಮುಂಚೆ. ನೋಡಿ, ನಾವು ಹಿಂದೂಗಳು ಮತ್ತು ಜೈನರು ಸಹೋದರರು, ಸಹೋದರತೆ ಇದೆ, ಜಗಳ ಆಗೋದು ಬೇಡ, ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಸಂಘದ ಹಿರಿಯರು ಹೇಳಿದ್ರು. ಗುಜರಾತಿನ ಸಂಘದ ಹಿರಿಯರು, ಸಂಘ ಅಂತ ಹೇಳಿದ್ರೆ RSS. ನಾವು ನೀವು ಸಿಟಿ ರವಿ ಅವರೇ ಯಾವ ಸಂಘದ ವಿದ್ಯಾರ್ಥಿಗಳಾಗಿ ಕೆಲಸ ಮಾಡಿದೀವಿ, ವಿದ್ಯಾರ್ಥಿಗಳಾಗಿ ಶಿಕ್ಷಣವನ್ನ ಪಡೆದಿದ್ದೀವಿ, ಅದೇ ಸಂಘದ ಹಿರಿಯರು ಅವ್ರಿಗೆ ಹೇಳಿದ್ರು, ನೋಡಿ ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೇಳದೇನೆ ಇಡೀ ಮಂದಿರವನ್ನ ಧ್ವಂಸ ಮಾಡಿ ಹೋಗಿದ್ದಾರೆ. ಅದರ ವಿರುದ್ಧ, ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಅಲ್ಲಿ ಮೌಂಟ್ ಗಿರ್ನಾರ್ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸೆಕ್ಷನ್ 295A, 298 ಧಾರ್ಮಿಕ ಭಾವನೆಯನ್ನ ಧಕ್ಕೆ ಮಾಡುವುದು ಮತ್ತು ಧಾರ್ಮಿಕ ಕೇಂದ್ರಗಳನ್ನ ಧ್ವಂಸ ಮಾಡುವಂತಹ ಪ್ರಕರಣ ಆ 7 ಜನರ ಮೇಲೆ ಮತ್ತು ಎಲ್ಲಾ 300 ಜನರನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರು. ಇಲ್ಲಿ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಸಿಟಿ ರವಿ ಅವರಂದ್ರೆ, ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಿದಾರಲ್ಲ, ಅದೇ ಮಿಸ್ಟರ್ ವೀರೇಂದ್ರ ಜೈನ್ ಅಲ್ಲಿ ಹೋಗಿ ಗುಜರಾತಿಗೆ ಹೋಗಿ ತಮ್ಮ ಎಲ್ಲಾ ಏನೋ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಅವರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾರು ದತ್ತಾತ್ರೇಯ ಗುರುಗಳ ಪಾದುಕೆಯನ್ನ ಧ್ವಂಸವನ್ನ ಮಾಡಿದಾರಲ್ಲ ಅವರಿಗೆ ರಕ್ಷಣೆ ಕೊಟ್ಟು ಬಂದಿದ್ದಾರೆ. ಇದೇ ನಿಮ್ಮ ವೀರೇಂದ್ರ ಜೈನ್. ಪತ್ರಿಕೆಯಲ್ಲಿ ವರದಿಯಾಗಿದೆ, ಕನ್ನಡದ ಯೂಟ್ಯೂಬ್ಗಳಿಗೆ ಕೂಡ ಸಂಪೂರ್ಣ ಮಾಹಿತಿ ಅದರ ಬಗ್ಗೆ ಇದೆ, ಅದರ ಬಗ್ಗೆ ನೋಡ್ಕೊಳ್ಳಿ.
ನೋಡಿದ್ರಲ್ಲ, ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನನ್ಸುತ್ತೆ? ಆ ಒಂದು ವಿಡಿಯೋದಲ್ಲಿ ನಮ್ಮ ದೊಡ್ಡೋರು ಅನ್ಸ್ಕೊಂಡವ್ರು ಏನಿದ್ದಾರೆ ಅವರು, ಈಗ ನಾವು ಮೌಂಟ್ ಗಿರ್ನಾರ್ ಅನ್ನೋ ಒಂದು ಜಾಗದಲ್ಲಿ ಆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಒಬ್ರು ದತ್ತಾತ್ರೇಯ ಶ್ರೀಗಳ ಒಂದು ಪಾದುಕೆ ಇರ್ತಕ್ಕಂಥ ಜಾಗ, ಆ ಒಂದು ದೇವಾಲಯ, ಅದನ್ನೆಲ್ಲಾನು ಕೂಡ ಸ್ಮ್ಯಾಶ್ ಮಾಡ್ತಾರೆ ಕಿಡಿಗೇಡಿಗಳು ನುಗ್ಗಿ. ಬಟ್ ಈ ಒಂದು ವಿಷಯ ಈಗ ಫಾರ್ ಎಕ್ಸಾಂಪಲ್ ನಾನೇ ಒಬ್ಬ ದೊಡ್ಡ ವ್ಯಕ್ತಿ ಆಗಿದ್ದಿದ್ರೆ, ಆ ಒಂದು ಜಾಗಕ್ಕೆ ಹೋಗುವಂಥ ಪವರ್ ನನ್ನ ಹತ್ರ ಇದ್ದಿದ್ರೆ ನಾನು ಹೋಗಿ ಸಪೋರ್ಟ್ ಮಾಡ್ತಾ ಇದ್ದಿದ್ದು ಆ ಒಂದು ದೇವಾಲಯಕ್ಕೆ ಸಂಬಂಧಪಟ್ಟಂಥ ಆ ಒಂದು ಸಮೂಹಕ್ಕೆ ನಾನು ಸಪೋರ್ಟ್ ಮಾಡ್ತಾ ಇದ್ನೇ ಹೊರತು ಆ ಒಂದು ಇನ್ಸಿಡೆಂಟ್ ಅಪೋಸಿಟ್ ಇದ್ದಂಥ ವ್ಯಕ್ತಿಗಳಿಗೆ ನಾನು ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಸೊ ಈಗ ಈ ಒಂದು ವಿಷಯ ಯಾಕೆ ಬಂದಿದೆ ಅಂತಂದರೆ, ನಾನು CT Ravi ಅವ್ರ ಬಗ್ಗೆ ವಿಡಿಯೋ ಮಾಡಿದ್ನಲ್ವಾ, ಈಗ ಇದೇ CT Ravi sir ಬಂದ್ಬಿಟ್ಟು ಆ ದೊಡ್ಡವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ದೊಡ್ಡವ್ರು ಬಂದ್ಬಿಟ್ಟು ಆ ಮೌಂಟ್ ಗಿರ್ನಾರ್ ಅನ್ನೋ ಒಂದು ಜಾಗದಲ್ಲಿ ನಡೆದಂಥ ಇನ್ಸಿಡೆಂಟ್ ಏನಿತ್ತು, ಆ ಒಂದು ಜಾಗದ ಅಪೋಸಿಟ್ ಪರ್ಸನ್ಸ್, ನಾನು ಹೆಸರುಗಳನ್ನ ಹೇಳಲ್ಲ, ಅದು ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಂತೀನಿ. ನನ್ನ ಹೆಸರುಗಳನ್ನ ಹೇಳಿದ್ರೆ ನಾನು ನೆಕ್ಸ್ಟು ನಿಮಗೆ ಏನು ಕೊಡೋದಕ್ಕಾಗಲ್ಲ. ಸೊ ಹಾಗಾಗಿ ಆ ಒಂದು ಕೃತ್ಯ ಮಾಡಿದಂಥ ವ್ಯಕ್ತಿಗಳೇನಿದ್ದಾರೆ ಮೌಂಟ್ ಗಿರ್ನಾರಲ್ಲಿ ಆ ಒಂದು ಇನ್ಸಿಡೆಂಟ್ ಆಗೋದಕ್ಕೆ ಕಾರಣಕರ್ತರು ಯಾರಿದ್ದಾರೆ ಅವ್ರಿಗೆ ಈ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡ್ತಾರೆ. ಸೊ ಈ ದೊಡ್ಡ ವ್ಯಕ್ತಿಗೆ CT Ravi sir support ಮಾಡ್ತಾರೆ. ಇಲ್ಲಿ ಈ ಒಂದು ಗ್ರಾಫ್ನ ನೋಡಿದ್ಮೇಲೆ, ಈ ಒಂದು ಲೈನ್ಸ್ನ ನೋಡಿದ್ಮೇಲೆ ನನಗೆ ಅನಿಸ್ತಾ ಇರೋದೇನಪ್ಪ ಅಂತಂದರೆ, ಇವರೆಲ್ಲ ಒಳ್ಳೆಯವರ ಕೆಟ್ಟವರ, ಒಳ್ಳೇದನ್ನ ಮಾಡೋದಕ್ಕೆ ನಿಂತಿದ್ದಾರಾ, ಕೆಟ್ಟದನ್ನ ಮಾಡೋದಕ್ಕೆ ನಿಂತಿದ್ದಾರಾ, ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಇದ್ದಾರಾ ಅಥವಾ ಕೆಟ್ಟವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ನಿಂತಿದ್ದಾರಾ ಅಂತ ನನ್ನ ಒಂದು ಪ್ರಶ್ನೆ. ಸೊ ಅದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಇದಾದ್ಮೇಲೆ ನೆಕ್ಸ್ಟ್ ಅದೇ ಒಂದು ಜಾಗದಲ್ಲಿ, ಯಾವ ಒಂದು ಜಾಗ ಗೊತ್ತಲ್ವ, ಸೌಜನ್ಯ ಅವರ ಒಂದು ಇನ್ಸಿಡೆಂಟ್ ನಡೆದಂಥ ಒಂದು ಜಾಗ. ಆ ಒಂದು ಜಾಗದಲ್ಲಿ ನಡೆದಂಥ ಒಂದು ಭೂ ಹಗರಣ, ಒಂದು ಭೂಮಿಗೆ ಸಂಬಂಧಪಟ್ಟಂಥ, ಒಂದು ಜಮೀನಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಬೈಟ್ ಸಿಕ್ಕಿದೆ ನನಗೆ. ನನ್ನ ಸ್ನೇಹಿತರೊಬ್ಬರು ಅದನ್ನು ಇಂಟರ್ವ್ಯೂ ಮೂಲಕ ಅದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಆ ಒಂದು ವಿಡಿಯೋ ಬೈಟ್ನ ನೀವು ಒಮ್ಮೆ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಿಮ್ಗೆ ಏನು ಅನ್ಸುತ್ತೆ ಅಂತ ನಾವು ಮಾತಾಡೋಣ.
ಓಕೆ, ಈಗ ಕೃಷಿ ಭೂಮಿಗೆ ಅಂತ ತಿಳ್ಕೊಂಡು ಹೇಳಿ ಅರ್ಜಿ ಮಾಡಿರುವಂಥದ್ದು ಹರ್ಷೇಂದ್ರ ಕುಮಾರ್. ಈ ಅರ್ಜಿ ಅರ್ಜಿದಾರನ ಹೆಸರು ವಿಳಾಸ ಹರ್ಷೇಂದ್ರ ಕುಮಾರ್ ಅಥವಾ ತಂದೆಯವರ ಮಗ.
ಓಕೆ.
ನಿರಾಶ್ರಿತರ ಹಿಡುವಳಿದಾರನೇ ನಿರಾಶ್ರಿತರ ಒಕ್ಕಲೆ ಕೇಳಿದಾಗ ಭೂರಹಿತ ಅಂತ ಹೇಳಿದ್ದಾರೆ.
ಭೂರಹಿತ.
ಭೂರಹಿತ. ಆಮೇಲೆ ವಾಸಸ್ಥಳ ಧರ್ಮಸ್ಥಳ, ಅಪೇಕ್ಷಿಸಿದ ಜಮೀನ ವಿವರ, ಸರ್ವೆ ನಂಬರ್ ಹಾಕಿ 10 ಎಕರೆ ಕೇಳಿದ್ದಾರೆ ಅರ್ಜಿಯಲ್ಲಿ. ಆಮೇಲೆ ಅರ್ಜಿದಾರನ ಆತನ ಕುಟುಂಬದ ಪ್ರತಿ ವ್ಯಕ್ತಿಯ ಸಹಿತ ಮಾಸಿಕ ಆದಾಯ ಕೇಳಿದ್ದಾರೆ, ನಿಲ್ ಅಂತ ಹೇಳಿದ್ದಾರೆ, ಇಲ್ಲ ಅಂತ ಹೇಳಿದ್ದಾರೆ, ಆದಾಯನೇ ಇಲ್ಲ.
ಆದಾಯನೇ ಇಲ್ಲ.
ಇದಿಷ್ಟು ಹೇಳಿ ಕೂಡ ಇದು ದೃಢಪತ್ರಿಕೆ ಕೊಟ್ಟಿದ್ದಾರೆ. ನಾನು ಹೇಳಿ ಸುಳ್ಳಾದ್ರೆ ಪುನಃ ಇದನ್ನು ವಾಪಸ್ ತಗೊಳ್ಬೋದು ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವೀರೇಂದ್ರ ಹೆಗ್ಗಡೆ ಅವರು, ಅಂದ್ರೆ ಅವರ ಖಾಸ ಅಣ್ಣ, ಅವರೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮದ ಸರ್ವೆ ನಂಬರ್ 62 ಕುಮ್ಕಿ ಅರ್ಜಿದಾರ ಹರ್ಷೇಂದ್ರ ಕುಮಾರ್ನ ಹೆಸರಿನಲ್ಲಿ ದರಖಾಸ್ತು ಕೊಡುವಲ್ಲಿ ನನ್ನ ಆಕ್ಷೇಪವಿರುವುದಿಲ್ಲ, ಅಲ್ಲದೆ ಒಪ್ಪಿಗಿರುತ್ತದೆ. ಓದಿ ನೋಡಿದೆ ನಾನು ಹೇಳಿದಂತೆ ಸರಿ ಇದೆ ಅಂತ ಹೆಗ್ಗಡೆ ಅವರು ಸಹಿ ಮಾಡಿದ್ದಾರೆ. ಇದು ಅವರು ಹೌದು ಹೌದು
ಅಂದರೆ ನೀವೇನು ಹೇಳ್ಕೊಟ್ಟಿದ್ದೀರಿ ಅಂದರೆ ದಾಖಲೆಗಳ ಪ್ರಕಾರ ಹರ್ಷೇಂದ್ರ ಕುಮಾರ್ ಅವರ ಅಪ್ಲಿಕೇಶನ್ ಅನ್ನ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಎಂಡಾರ್ಸ್ ಮಾಡಿ ಒಪ್ಪಿ ಅದನ್ನು ಅನುಮೋದಿಸಿ
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಓಕೆ.
ಆಮೇಲೆ ದೃಢಪತ್ರಿಕೆಯಲ್ಲಿ ಅವರು ನೋಡಿ, ಎ ಶೆಡ್ಯೂಲ್ ಸ್ವಾರ್ಜಿತ ನಿಲ್, ಬಿ ಶೆಡ್ಯೂಲ್ ಪಿತ್ರಾರ್ಜಿತ ನಿಲ್, ಸಿ ಶೆಡ್ಯೂಲ್ ತನ್ನ ಗಂಡನ ಬಾರ ಹೆಂಡತಿಯ ಆಸ್ತಿ ವಿವರ ನಿಲ್. ಇನ್ನು ಮುಂದೆ ಕೂಡ ಬರುವಂತಹ ಸಾಧ್ಯತೆ ಇಲ್ಲ ಅಂತ ಸಮೇತ ಅದರಲ್ಲಿ ಹೇಳಿದ್ದಾರೆ.
ಅಂದರೆ ನಮ್ಮ ಕುಟುಂಬಕ್ಕೆ ಯಾವುದೇ ಆಸ್ತಿ ಇಲ್ಲ, ಆ ಕುಟುಂಬದಿಂದ ನನಗೆ ಬರಬೇಕಾಗಿರೋದು ಯಾವುದೂ ಇಲ್ಲ, ಯಾವ ಆಸ್ತಿನೂ ಇಲ್ಲ, ನಾನು ಬಡವ, ಭೂರಹಿತ ಬಡವ ಅಂತ ಹೇಳಿದ್ದಾರೆ.
ಭೂರಹಿತ ಬಡವ. ವಾರ್ಷಿಕ ಆದಾಯ 1200 ರೂಪಾಯಿಗಿಂತ ಕಡಿಮೆ, ಅಂದರೆ ಒಂದು ತಿಂಗಳಲ್ಲಿ ಅವರಿಗೆ 100 ರೂಪಾಯಿ ಸಮೇತ ಅವ್ರದ್ದು ಆದಾಯ ಇರಲಿಲ್ಲ ಅಂತ ಹೇಳ್ತಾರೆ.
ನೋಡಿ, ಇದೊಂದು ಸ್ವಲ್ಪ ಆಶ್ಚರ್ಯದ ವಿಷಯ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಬೆಳ್ತಂಗಡಿ ತಾಲೂಕಿನಲ್ಲಿ.
ನೋಡಿದ್ರಲ್ಲ, ಈ ಒಂದು ವಿಡಿಯೋದಲ್ಲಿ ಅಲ್ಲಿ ಇರ್ತಕ್ಕಂಥ ಒಂದಷ್ಟು ಸಾಕ್ಷಿ ಪುರಾವೆಗಳಿದೆ. ಬರೀ ಯಾರೋ ಹೇಳಿದ್ರು ಅಂತ ನೀವು ಅನ್ಕೋಬೇಡಿ, ಪೇಪರಲ್ಲಿ ಪಬ್ಲಿಷ್ ಆಗಿರ್ತಕ್ಕಂಥ ಸಾಕ್ಷಿಗಳೆಲ್ಲ ಇದೆ. ಸೊ ಆ ಒಂದು ಜಾಗದಲ್ಲಿ ಈ ಥರದ ಒಂದಷ್ಟು ಕೆಲಸಗಳೆಲ್ಲ ನಡೆದಿದೆ. ಅದೇ ನಾನು ಪ್ರತಿ ವಿಡಿಯೋದಲ್ಲಿ ಹೇಳೋ ಥರನೇ, ಹಿಂದಿನ ವಿಡಿಯೋದಲ್ಲಿ ಹೇಳೋ ಥರನೇ ಈ ಒಂದು ವಿಡಿಯೋದಲ್ಲಿ ಹೇಳಬೇಕು ಅಂತಂದರೆ, ನಾನು ಆ ಒಂದು ಜಾಗನ ನಿಜವಾಗ್ಲೂ ಒಂದು ಪುಣ್ಯಕ್ಷೇತ್ರ ಅನ್ಕೊಂಡಿದ್ದೆ. ಇವತ್ತಿಗೂ ಕೂಡ ಅದೊಂದು ಪುಣ್ಯಕ್ಷೇತ್ರನೇ. ಬರೀ ದೇವರು ಮಾತ್ರ. ದೇವ್ರನ್ನ ಹೊರತುಪಡಿಸಿ ಅಲ್ಲಿ ನೊಂದಂಥ ಜನರೇನಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ಇವತ್ತಿಗೂ ಕೂಡ ಆ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ಪುಣ್ಯಾತ್ಮ ಮಂಜುನಾಥ ಸ್ವಾಮಿ ಈ ಥರದ ಒಂದಷ್ಟು ವಿಷಯಗಳನ್ನ ಮುಚ್ಚಿಟ್ಟಿದ್ದಂಥ ಒಂದಷ್ಟು ಸತ್ಯಗಳನ್ನ ಬಯಲಿಗೆ ತರ್ತಾ ಇದ್ದಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ಆ ಒಂದು ವಿಷಯದಲ್ಲಿ ಏನೋ ಒಂದು ಮೆನ್ಷನ್ ಆಗಿರುತ್ತೆ, ಭೂರಹಿತ ಬಡವ ಅಂತೆ. ಈಗ ಒಂದು ಜಮೀನ್ದೊಂದು ವಿಡಿಯೋ ಹಾಕಿದ್ನಲ್ಲ, ಈ ಒಂದು ವಿಷಯದಲ್ಲಿ ಭೂರಹಿತ ಬಡವ ಅಂತಂದೇಳಿ ಆ ಒಂದು ಬೆಳ್ತಂಗಡಿ ಭಾಗದಲ್ಲಿ ಇದ್ದಂಥ ಜಮೀನು ವಿಷಯದಲ್ಲಿ ಬಂದಂಥ ಒಂದು ಮಾತುಕತೆಯಲ್ಲಿ. ಸೊ ಈ ಒಂದಷ್ಟು ವಿಷಯದು, ಸೊ ಅದನ್ನ ನೋಡಿದ್ರಿ. ಅದ್ರ ಬಗ್ಗೆನೂ ನಾನು ಜಾಸ್ತಿ ಮಾತಾಡಲ್ಲ, because ಯಾಕೆ ಅಂತಂದ್ರೆ ಅಲ್ಲಿ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ಡೈರೆಕ್ಟಾಗಿ ಮಾತಾಡಿದಾಗುತ್ತೆ. ನನ್ನ ಒಂದು ಉದ್ದೇಶ ಜಸ್ಟ್ ನಿಮಗೆ ಯಾರ್ಯಾರ ಒಂದು ಮುಖವಾಡ ಏನಿದೆ ಅದನ್ನು ನಾನು ಜಸ್ಟ್ ತೋರಿಸ್ಬೇಕಷ್ಟೇ. ಅದು ವಿಡಿಯೋ ಬೈಟ್ಸ್ಗಳ ಮೂಲಕ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ ಅಷ್ಟೇ. ನನಗೆ ಸ್ವತಃ ನಿಜ ಹೇಳಬೇಕು ಅಂದರೆ ಯಾರ ಮೇಲೆ ಕೂಡ ನನಗೆ ದ್ವೇಷ ಇಲ್ಲ. ನನ್ನ ಒಂದು ಉದ್ದೇಶ ಆಲ್ವೇಸ್ ಜಸ್ಟಿಸ್ ಫಾರ್ ಸೌಜನ್ಯ. ನೊಂದ ಕುಟುಂಬಗಳಿಗೆ ಯಾರ್ಯಾರು ಇರ್ತಾರೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಇದಿಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತ ಬಂದಂಥ ಮಾಹಿತಿಗಳು. ಇದಾದಮೇಲೆ ಮತ್ತೆ ಏನೇ ಪ್ರೂಫ್ಗಳು ಸಿಕ್ಕಿದ್ರು ಕೂಡ ನಾನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೊನೆಯಲ್ಲಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.